ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು, MLCಗಳು ಮತ್ತು ಅನೇಕ ಕಾಂಗ್ರೆಸ್ ಹಿರಿಯ ನಾಯಕರು ನಿನ್ನೆ ಬೆಳಿಗ್ಗೆ ಪ್ರೆಸ್ ಮೀಟ್ ಮಾಡ್ಯಾರ. ಯಾಕೆ ಮಾಡ್ಯಾರ ಅಂದ್ರೆ, ನಾವು ಮೊನ್ನೆ RSS ಬಗ್ಗೆ ಮಾತಾಡಿದ್ದಕ್ಕೆ, ನಾವು ಪ್ರೆಸ್ ಮೀಟ್ ಮಾಡಿದ್ದಕ್ಕೆ, ಅದಕ್ಕೆ ನಿನ್ನೆ ಅವ್ರು ರೆಸ್ಪಾಂಡ್ ಮಾಡ್ಯಾರ. ಅವ್ರು ಏನು ಹೇಳ್ತಾರಂದ್ರೆ, ನಾವು ಪ್ರಚಾರ ಮಾಡ್ಕೊಳ್ಳಿಕ್ಕೆ ನಾವು ಪ್ರಿಯಾಂಕ್ ಖರ್ಗೆ ಟಾರ್ಗೆಟ್ ಮಾಡಲಿಕ್ಕಿತ್ತು ಅಂತ ಹೇಳ್ತಾ ಇದ್ದಾರೆ. ಇವತ್ತು MPಗಳು ಇಲ್ಲಿ ಸಿಗಲ್ಲ, ದಿಶಾ ಮೀಟಿಂಗ್ ಆಗಿಲ್ಲ, KDP meeting ಮಾಡ್ತಾ ಇಲ್ಲ ಅಂತ ಅದು ಹೇಳಿದ್ದೀವಿ, ಅದ್ರ ಬಗ್ಗೆ ಮಾತಾಡಲ್ಲ. ಇವತ್ತು ಏರ್ಪೋರ್ಟ್ ಬಂದಾಗ್ಯದ, ಕ್ಲೋಸ್ ಆಗ್ಯದ ಅಂತ ಹೇಳಿ ಎಲ್ಲ ಪೇಪರ್ದಾಗ ನೀವು ವರದಿ ಮಾಡಿರಿ, ಅದ್ರ ಬಗ್ಗೆ ಮಾತಾಡಲ್ಲ. ಮತ್ತು ಪ್ರಿಯಾಂಕ್ ಅವರು ಸುಳ್ಳು ಆಡಲ್ಲ, ಅವ್ರು ಆಡಿದ್ದೆಲ್ಲ ನಿಜ ಅಂತ ಹೇಳಿ ಒಂದು ಸೋಲಾಪುರದಾಗ ಯಾರಿಗೆ ಹಿಡ್ಕೊಂಡು ಬಂದಾರ ಅದು ಹೇಳ್ತಾರೆ. ನಾವು ಇಲ್ಲಿ ಯಾರ್ಯಾರು ಇಲ್ಲಿ ನಾವು ಕೂತೀವಿ ಎಲ್ಲರೂ ಕಲಿತೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮನೆತನಕ್ಕೆ ಏನು ಅವಾಚ್ಯ ಪದಗಳು ಬಳಸ್ಯಾರ ಅದನ್ನು ನಾವು ಖಂಡನೆ ಮಾಡ್ತೇವೆ. ಯಾರು ಅನ್ಪಾರ್ಲಿಮೆಂಟ್ರಿ ವರ್ಡ್ ಯಾರಿಗೆ ಯೂಸ್ ಮಾಡಬಾರ್ದು. ಮತ್ತೆ ಹೇಳ್ತಾರ, ನಾವು MPಗಳು ಏನು ಒಂದು ಮಾಡಿದ ಒಂದು ಕೆಲಸ ತೋರ್ಸು ಅಂತ ಹೇಳ್ತಾರೆ. ಕಾಂಗ್ರೆಸ್ದವರು ತಾವು ಮಾಡಿದ ಖರೆಯದ, ನಾವು ಏನು RSS ಸರ್ಕಾರಿ ಸ್ಥಳದಲ್ಲಿ ಇವು ಕಾರ್ಯಕ್ರಮ ಮಾಡಬಾರ್ದು ಅಂತ ಹೇಳಿದ್ದು ಅವರು ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ನಾನು ಕಾಂಗ್ರೆಸ್ ಅಧ್ಯಕ್ಷರಿಗೆ ಹೇಳ್ತೇನೆ, ನಾವು ಬಂದು ಏರ್ಪೋರ್ಟ್ ಕೇವಲ 6 ತಿಂಗಳದಾಗ, 1 ವರ್ಷ ಅಂತ ಹೇಳಿದ್ವಿ, ಮಾತು ಕೊಟ್ಟಿದ್ವಿ, 6 ತಿಂಗಳದಾಗ ಏರ್ಪೋರ್ಟ್ ಉದ್ಘಾಟನೆ ಮಾಡಿಸಿದ್ವಿ. ಕಂಪ್ಲೀಟ್ ಕೊರೋನಾ ಪೀರಿಯಡ್ದಾಗೂ ಫ್ಲೈಟ್ ಎಲ್ಲ ಕಡೆ ಹೈಯೆಸ್ಟ್ ಫುಟ್ಫಾಲ್ ಇತ್ತು ನಮ್ಮ ಗುಲ್ಬರ್ಗದ್ದು. ಈ ಹೊಸ MP ಅವ್ರು ಬಂದ ಮೇಲೆ 1.5 ವರ್ಷ ಆದಮೇಲೆ ಕ್ಲೋಸ್ ಮಾಡ್ಯಾರ. ಹೊಸ MP ಅವ್ರು ಬಂದ ಮೇಲೆ 1.5 ವರ್ಷ, ನಾವು 6 ತಿಂಗಳದಾಗ ಶುರು ಮಾಡಿದ್ವಿ, ಭಾಳ ಚೆನ್ನಾಗಿ ನಡೀತು, ಅದು ಕ್ಲೋಸ್ ಮಾಡ್ಯಾರ. ಇವತ್ತು ಒಂದು ಐತಿಹಾಸಿಕ ಹಿಸ್ಟಾರಿಕಲ್ ವಂದೇ ಭಾರತ್ ಟ್ರೈನ್, ಪ್ರತಿಯೊಬ್ಬರು ನಾವು ಟ್ರೈನ್ದಾಗ ಹೋದಾಗೆಲ್ಲ ಬಂದು ಹೇಳ್ತಾರೆ, ಸರ್ ಭಾಳ ಒಳ್ಳೆ ಕೆಲಸ ಮಾಡಿರಿ, ವಂದೇ ಭಾರತ್ ಟ್ರೈನ್ ನಾವು ಶುರು ಮಾಡಿದ್ದೀವಿ, ಅದಕ್ಕೆ ಡಕೋಟಾ ಟ್ರೈನ್ ಅಂತೇಳಿ ಅದಕ್ಕೆ ಅವ್ರು ಇನ್ನೂ ತನಕ ಗಾಡಿದಾಗ ಕೂತಿಲ್ಲ, ಎಲ್ಲರೂ ಕೂತ್ ಬಂದಾರ. ಭಾಳಷ್ಟು ಅಭಿವೃದ್ಧಿ ಕೆಲಸ ಆದರೂ ಕೂಡ ಒಂದು ಅವ್ರು ಹೇಳ್ಯಾರ, ನಿಮ್ಮ ಎಲ್ಲ ಪೇಪರ್ದಾಗ ಬಂದವು, ನ್ಯೂಸ್ದಾಗ ಬಂದದ, ಒಂದೆರಡು ಅಭಿವೃದ್ಧಿ ಕೆಲಸ ಅಂತ ಹೇಳಿ. ನಮ್ಮ ಹತ್ರ ಕಮ್ಸೆ ಕಮ್ 50 ಕೆಲಸ ಮಾಡಿದ್ದು, ಹಿಸ್ಟಾರಿಕಲ್ ಕೆಲಸ ಮಾಡಿದ್ದು ಪಟ್ಟಿ ನನ್ನ ಹತ್ರ ಅದ. ಅವರಿಗೆ ಮೊಟ್ಟ ಮೊದಲನೇದಾಗಿ PM Mitra mega textile park, 3 lakh ಜನರಿಗೆ ಉದ್ಯೋಗ ಕೊಡುವಂಥ ಪಾರ್ಕ್, ನಮ್ಮ ಜನರಿಗೆ ವಲಸೆ ಹೋಗೋರಿಗೆ ಅನುಕೂಲ ಆಗಲಿಕ್ಕೆ ಅದನ್ನು ಭಾಳ ಕಷ್ಟಪಟ್ಟಿದ್ದು ಶುರು ಮಾಡಿದ್ದೀವಿ, ಲ್ಯಾಂಡ್ ಅಕ್ವೈರ್ ಮಾಡೀವಿ, ಅದು ಕೆಲಸನೂ ಶುರು ಆಗ್ಯದ, ಅವ್ರಿಗೆ ಅದು ಕಾಣ್ತಾ ಇಲ್ಲ. ಎಲೆಕ್ಷನ್ಗಿಂತ ಮೊದಲು ಹೇಳಿದ್ರು ಏನೂ ತಂದಿಲ್ಲ, ಎಲೆಕ್ಷನ್ ಆದಮೇಲೆ ಅವ್ರು ಹೇಳ್ತಾರೆ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಬರ್ಲಿಕ್ಕತ್ತದ, 2 ಲಕ್ಷ ಜನರಿಗೆ ನೌಕರಿ ಕೊಡುವಂಥ ಪಾರ್ಕ್ ಬಂದವ್ರು ಹೇಳ್ತಾರೆ. ಆಮೇಲೆ ಭಾರತ್ ಮಾಲಾ ರೋಡ್, ಇವತ್ತು ಸೂರತ್ ಚೆನ್ನೈ ರೋಡ್ 71 ಕಿಲೋಮೀಟ್ರ್ 1575 ಕೋಟಿ ರೋಡು ಈಗಾಗಲೇ 70% ಕೆಲಸ ಆಗ್ಯದ. ಅವರು ದಿಶಾ ಮೀಟಿಂಗ್ ತಗೋತಾ ಇಲ್ಲ, ಪ್ರೋಗ್ರೆಸ್ ಆಗ್ತಾ ಇಲ್ಲ. ರೋಡ್ ಪ್ರೋಗ್ರೆಸ್ ಆಗ್ಬೇಕಂದ್ರೆ ದಿಶಾ ಮೀಟಿಂಗ್ ಆಗ್ಬೇಕು, ರಿವ್ಯೂ ಮಾಡಬೇಕು. ಜಗದೇವ್ ಗುತ್ತಿದಾರರು ಕೂಡ್ತಾರೆ ಅಲ್ಲಿ, ಎಲ್ಲರೂ ಈ MLA elected representative ಕೂಡ್ತಾರೆ, ಅವ್ರಿಗೆ ಏನು ಕೆಲಸ ನಡೆದು ಗೊತ್ತಾಗ್ತದೆ. ಇವ್ರು MLC ಆಗಿ ಜಗದೇವ್ ಗುತ್ತಿದಾರರು ಇವೆಲ್ಲ ತಿಳ್ಕೋಬೇಕು. ಅಧ್ಯಕ್ಷರ, ಪಾರ್ಟಿ ಅಧ್ಯಕ್ಷರ ಅವ್ರಿಗೆ ಹೇಳ್ಬೇಕು, ಅವರು ತಮ್ಮ MPಗೆ ಒಂದು ದಿಶಾ ಮೀಟಿಂಗ್ ಮಾಡ್ರಿ ಅಂತ ಹೇಳ್ಬೇಕು, ಇವೆಲ್ಲ ಗೊತ್ತಾಗ್ತದೆ. ಆಮೇಲೆ ನಮ್ಮ ಕಲಬುರಗಿ ನಗರಕ್ಕೆ 500 ಕೋಟಿ ರೂಪಾಯಿ ವೆಚ್ಚದ ಮನೆ ಮನೆಗೆ ಕಡಿಮೆ ದರದಲ್ಲಿ ಸಂಪರ್ಕ ಅನಿಲ ಪೂರೈಕೆ ಕ್ಷೇತ್ರದ ಮಹತ್ವದ ಕಾರ್ಯಕ್ರಮ ನಾವು ಚಾಲೂ ಮಾಡಿವಿ. ಆಮೇಲೆ ಇಲ್ಲಿ ರೈಲ್ವೆ ಗುಲ್ಬರ್ಗ ರೈಲು ನಿಲ್ದಾಣ, ಅಮೃತ್ ಭಾರತ್ ಸ್ಟೇಷನ್ ಗುಲ್ಬರ್ಗ, ವಾಡಿ, ಶಾಬಾದ್, ಆಮೇಲೆ ಗಾಣಗಾಪುರ್. ಮತ್ತು ಇನ್ನೊಂದು ಹಿಸ್ಟಾರಿಕಲ್ ಕೆಲಸ ನಿಮ್ಗೆ ಗೊತ್ತಿರ್ಬೇಕು ನೀವು, Nilur bridge, Nilur under pass, railway ಮಂತ್ರಿ ಇದ್ದಾಗ ಅವ್ರ ಕೈಲಿ ಮಾಡ್ಲಿಕ್ಕೆ ಆಗಲಿಲ್ಲ. Nilur it was the biggest, ಅದು ಅಲ್ಲಿ 90% ಮೈನಾರಿಟಿ ಜನರು ಹೋಗ್ತಾರೆ. ನಾವು ಡಿಸ್ಕ್ರಿಮಿನೇಷನ್ ಮಾಡಲಾರ್ದೆ ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬರು ಸೋಮಣ್ಣ ಅವರಿಗೆ ಕನ್ವಿನ್ಸ್ ಮಾಡಿ ಇವತ್ತು ಕ್ರಿಟಿಕಲ್ 40-30 ವರ್ಷದ ಪ್ರಾಬ್ಲಮ್ ಅದು ಸೆಟಲ್ ಮಾಡಿ ನೀಲೂರು ಬ್ರಿಡ್ಜ್ ಆಗ್ಯದ. ಇವತ್ತು Gulbarga ring road bypass road ಎಲ್ಲಿಂದ ಅಂದ್ರೆ ಹುಮ್ನಾಬಾದ್ ದೇಶದಿಂದ ರಾಮ ಮಂದಿರ್ವರೆಗೆ ವಾಯ ಬಿಲ್ಗುಂದಿ ಸರ್ಕಲ್.
ಉದ್ದೇಶಪೂರ್ವಕವಾಗಿ ಆ ರೋಡ್ ಮಾಡಿದ್ದಿಲ್ಲ. ಯಾಕಂದ್ರೆ ಕೆಲವರಿಗೆ ಅನುಕೂಲ ಆಗಬೇಕು, ಅಲ್ಲಿ ರೋಡ್ ಮುಂದೆ ತಮ್ಮ ವ್ಯಾಪಾರ ನಡೆಸ್ಲಿಕ್ಕತ್ತಾರ. ಅದೇ ಉದ್ದೇಶಪೂರ್ವಕವಾಗಿ ಅದನ್ನು ಮಾಡಿರಲಿಲ್ಲ. ಅದನ್ನು ನಾವು 56 ಕೋಟಿ ಸ್ಯಾಂಕ್ಷನ್ ಮಾಡಿ ಕೆಲಸನೂ ಶುರು ಮಾಡಿದ್ದೀವಿ, ಅವ್ರಿಗೆ ಅದು ಕಾಣಲ್ಲ. ಇಂಥವು ಅನೇಕ ಕೆಲಸಗಳು, 50 ಕೆಲಸದ ಪಟ್ಟಿ ನನ್ನ ಹತ್ರ ಅದ. ನಿಮ್ಮ ಮುಖಾಂತರ ಕಾಂಗ್ರೆಸ್ ಅಧ್ಯಕ್ಷರಿಗೆ ಹೇಳ್ತೇನೆ, ಒಂದು ದಿವಸ ನೀವು ನಾವು ಡಿಬೇಟ್ ಮಾಡೋಣ. ನೀವು ಒಬ್ಬರೇ ಬರ್ರಿ, ನಾ ಒಬ್ಬನೇ ಬರ್ತೇನೆ. ನಮ್ಮ ಕಾಲದಾಗ ಏನು ಕೆಲಸ ಆಗ್ಯದ, ನಿಮ್ಮ ಕಾಲದಾಗ ಏನಾಗ್ಯದ ನಿಮಗೆ ಗೊತ್ತದ. ನಿಮಗೆಲ್ಲರಿಗೆ ನಿಮಗೆ ಕರೋನಾ ಪೀರಿಯಡ್ನಾಗ Covid first RT-PCR centre, Bharat ದೇಶದ ಮೊಟ್ಟ ಮೊದಲನೇ RT-PCR centre ಕಲಬುರಗಿದಾಗ ನಾವು ಶುರು ಮಾಡಿವಿ. ಯಾಕಂದ್ರೆ ಮೊದಲನೇ ಡೆತ್ ಇಲ್ಲಾಗಿತ್ತು, ಕೊರೋನಾ ಡೆತ್. ಏಮ್ಸ್ ICMR ಹೋಗಿ 12 ತಾಸು ಕೂತಿಲ್ಲಿ ಪತ್ರಕರ್ತರು ನನಗೆ ಹೇಳಿದ್ರು, ಸರ್ ಅದು ಮೊದಲು ಮಾಡ್ಬೇಕಂತೇಳಿ. ICMR lab ಶುರು ಮಾಡಿದ್ವಿ ನಾವು ಫಸ್ಟ್ RT-PCR centre. Chemicals ಖುದ್ದಾಗಿ ಬೆಂಗಳೂರಿನಿಂದ ಗಾಡಿಯಾಗ ತಂದು ಕೊಟ್ಟಿವಿ. ರೆಮ್ಡೆಸಿವಿರ್ ಇಂಜೆಕ್ಷನ್, ಆಂಫೋಟೆರಿಸಿನ್ ಬಿ ಇಂಜೆಕ್ಷನ್ ಖುದ್ದಾಗಿ ಬೆಂಗಳೂರಿನಿಂದ ಇಲ್ಲಿ ತಂದೀವಿ. ಇಲ್ಲಿ ಮೆಡಿಕಲ್ ಸೀಟ್ಗಳು ಜಾಸ್ತಿ ಮಾಡೀವಿ, ಸಾವಿರಾರು ಕೆಲಸ ಮಾಡೀವಿ. ನಿಮ್ಮ ಟೈಮ್ ನಾನು ಜಾಸ್ತಿ ತಗೊಳ್ಳಲ್ಲ, ಮನವರಿಕೆ ಮಾಡ್ಕೊಳ್ಬೇಕು. ಈಗ ನಿಮ್ಮ ನಾಯಕರಿಗೆ ಪ್ರೊಟೆಕ್ಟ್ ಮಾಡಲಿಕ್ಕೆ ನಿಮ್ಮ ಕೆಲಸ, ನಿಮ್ಮ ಜವಾಬ್ದಾರಿ ಮರಿಬೇಡ. ನೀವು MLC ಇದ್ದೀರಿ, ಜಿಲ್ಲಾಧ್ಯಕ್ಷರಿದ್ದೀರಿ, ನಿಮ್ಮ MP ಹೇಳ್ರಿ ದಿಶಾ ಮೀಟಿಂಗ್ ಮಾಡ್ರಿ ಅಂತ ಹೇಳಿ. ಯಾರು ಎಷ್ಟು ಕೆಲಸ ಮಾಡ್ರೆ ಗೊತ್ತಾಗ್ತದೆ. ಮಂದಿಗೆ ಸುಳ್ಳು ಹೇಳಿ ಮತ್ತು ಒಂದು ಕೇಸ್ ಹೇಳ್ತಾರ, ಒಂದು ಕೇಸ್ ಸೋಲಾಪುರ ಹಿಡಿದು ಬಂದು ಹಿಡ್ಕೊಂಡ್ ಬಂದು ಎಸ್ ಆಯಿತು, ನಾವೇನು ಸುಳ್ಳು ಆಯಿತು, ಅದನ್ನು ಆ್ಯಕ್ಷನ್ ತಗೋರಿ. ಬೇರೆ ಹಿಂದಿಂದ ಯಾಕೆ ಮರಿತೀರಿ ನೀವು? ಹಿಂದೆ ಹೇಳಿದ್ರಲ್ಲ ನೀವು MP election ಪೀರಿಯಡ್ನಾಗ ನಮಗೆ ಮರ್ಡರ್ ಮಾಡೋರ ಲೆಟರ್ ಬಂದದ, ನೀವು ಮೀಡಿಯಾದಾಗೂ ಬಂತು. 24 ತಾಸಿನಾಗ ಹಿಡಿಲ್ಲ ಅಂತಂದು ಅವ್ರಿಗೆ ಯಾಕೆ ಹಿಡಿದಿಲ್ಲ? ಇದು ಒಂದು ಹೊರಗಿನ ಸ್ಟೇಟ್ದಿಂದ ಒಂದು ನೀವು ಏನು ಮಾಡ್ಲಿಕ್ಕೆ ತಂದಾರ ಅದ್ರ ಮ್ಯಾಗ ಆ್ಯಕ್ಷನ್ ತಗೋರಿ. ಇವೆಲ್ಲ ಸುಮ್ಮನೆ ನೀವು ನಿಮ್ಮ ಕೆಲಸಗಳು, ಸರ್ಕಾರದ ಕೆಲಸ ಆಗ್ತಾ ಇಲ್ಲ, ಅಡ್ಮಿನಿಸ್ಟ್ರೇಷನ್ ಫೇಲ್ ಆಗ್ಯದ, ಕೊಲ್ಯಾಪ್ಸ್ ಆಗ್ಯದ, ಯಾರು ಎಲ್ಲರಿಗೂ ಬೇಜಾರಾಗ್ಯದ. ನೀವು ಕೆಲಸ ಮಾಡ್ರಿ, ನಾವು ಮತ್ತೊಮ್ಮೆ ಹೇಳ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ. ಬಹಳಷ್ಟು ಕೆಲಸಗಳಾಗ್ಯಾವ. ನಾನು ನಿಮಗೆ ಮತ್ತೊಮ್ಮೆ ಅಧ್ಯಕ್ಷರಿಗೆ ವಿನಂತಿ ಮಾಡ್ತೇನೆ, ಜಗದೇವ್ ಗುತ್ತೇದಾರ್ ಅವರಿಗೆ, ನಮ್ಮ ಕ್ಷೇತ್ರದವರವರು, ನಮ್ಮ ಊರಿನವರ, ನೀವು ಪೂರಾ ಡಿಟೇಲ್ ತೊಗೊಂಬರ್ರಿ, ನಾವು ಡಿಸ್ಕಸ್ ಮಾಡೋಣ.
ಸುಮ್ಮನೆ ನೀವು ಒಂದೇ ಸುಳ್ಳು 100 ಸಲ ಹೇಳಿ ಎಲೆಕ್ಷನ್ದಾಗನು Jadhav, doctor Jadhav Chincholi MP, Chincholi MP, Chincholi MP, Chincholi MP, Chincholi MP. ಇನ್ನೊಂದು ಒಂದು ಇಟ್ಟಿಂಗಿ ಹಾಕಿಲ್ಲ. ಸುಲೇಪೇಟ್ನಾಗ ದೊಡ್ಡ ಒಂದು ಫಸ್ಟ್ ಕ್ಲಾಸ್ ಪೋಸ್ಟ್ ಆಫೀಸ್ ಆಗ್ಯದ. ಇಲ್ಲಿ ಕಾಗಿನ ಬ್ರಿಡ್ಜ್ ಈಗಾಗಲೇ ಮೊನ್ನೆ ಪ್ರವಾಹದಾಗ ನಾವು ಬಂದು ಅಲ್ಲಿಂದ ಎಲ್ಲ ಬ್ರಿಡ್ಜ್ಗಳು ಮುಚ್ಚೋದು, ಆದ್ರೆ ನಾವು ಹಾಕಿದ ಬ್ರಿಡ್ಜ್ ಮೇಲೆ ಎಲ್ಲ ಹೋಗ್ಲಿಕ್ಕತ್ತಿದ್ರು. ಅದಕ್ಕೆ ನಾನು ಸಮಯ ಜಾಸ್ತಿ ತಗೊಳ್ಳಲ್ಲ. ಅವ್ರಿಗೆ ನಾನು ನಿಮ್ಮ ಮುಂದೆ ಅವರಿಗೆ ನಾನು ಈಗ ಅವ್ರು ವಿದಿನ್ ಯಾವಾಗ ಬೇಕಾದಾಗ ಬರ್ರಿ, ಒಂದೆರಡು ದಿವಸ ಟೈಮ್ ಕೊಡ್ರಿ.
ಅಲ್ಲ, ಏನ್ ರೀಸನ್ ರೀ? ಇಲ್ಲ.
ಅಭಿವೃದ್ಧಿ ಬೇಕಾಗಿಲ್ಲ, ತಮ್ಮ MLAಗಳಿಗೆ ಯಾರಿಗೂ ಇನ್ವಾಲ್ವ್ಮೆಂಟ್ ಇರಬಾರ್ದು. ದಿಶಾ ಮೀಟಿಂಗ್ ಅಂದ್ರೆ ಎಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಇರಬೇಕು. ಅವ್ರಿಗೂ ಗೊತ್ತಾಗ್ತದೆ ಏನೇನು ಯಾವ್ಯಾವ ಕೆಲಸ ಎಲ್ಲೆಲ್ಲ ಅವ, ಪೆಂಡಿಂಗ್ ಅವ. ಯಾರು ಕೇಳೋರಿಲ್ಲ ಅವರಿಗೆ. ಅವ್ರು ಏನಾಗ್ಯಾರ ಅಂದ್ರೆ ನಮ್ಗೆ ಏನು ಮಾಡ್ಕೋತಾರಪ್ಪ. We know the trick of trade. Election ಹೆಂಗೆ ಗೆದ್ದೋದು ನಮಗೆ ಗೊತ್ತದ. ಟ್ರಿಕ್ ಆಫ್ ಟ್ರೇಡ್ ಅಂತೀವಿ ನಾವು ಎಲೆಕ್ಷನ್. ಅದು ಬಿಟ್ಟರೆ ಅವ್ರಿಗೆ ಅದು ಒಂದೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಭಾರತ ದೇಶದಾಗ ವೆಸ್ಟ್ ಬೆಂಗಾಲ್ ಬಿಟ್ರೆ ಎಲ್ಲ ಜಿಲ್ಲಾದಾಗ ದಿಶಾ ಮೀಟಿಂಗ್ಗಳಾಗ್ಯಾವ. ಯಾಕೆ ಗುಲ್ಬರ್ಗದಾಗ ಆಗ್ಬಾರ್ದು? ಆಯ್ತು, MP Radhakrishna ಸಾಹೇಬರು ಬಿಜಿ ಇದ್ರ ದೊಡ್ಡ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಮಾಡ್ಬೇಕು, is Rajya Sabha member. ಸುಮ್ಮನೆ ಕೇಂದ್ರದಿಂದ ದುಡ್ಡು ಬಂದಿಲ್ಲ, ಬಜೆಟ್ ಬಂದಿಲ್ಲ, ಅಲ್ಲಿ ತೊಗೊಂಬರ್ರಿ ಇಲ್ಲಿ ತೊಗೊಂಬರ್ರಿ ಅಂತ ಹೇಳಿ ಇಲ್ಲಿ ಬಂದು ಪ್ರತಿ ತಾಲೂಕಾಗ ಹೋಗ್ಬೇಕು, ವಿಸಿಟ್ ಮಾಡಬೇಕು. ಮೊನ್ನೆ ಗಾಣಗಾಪುರ ಹೋದರು, ಪ್ರವಾಹ ಅಲ್ಲಿ ಹೇಳಿದ್ರು ನಮ್ಮ ಜನರು ಎಲ್ಲ, ನಮ್ಮ ಚಂದೂಪಟ್ಟಣ ನಾವೆಲ್ಲ ಇದ್ವಿ ಸರ್, ಅವ್ರು ಬಂದರು ನಮಗೆ ಮಾತಾಡಲಿಲ್ಲ, ಕ್ವಶನ್ ಕೇಳ್ತಾನೆ ಹೋದ್ರು ಮುಂದೆ, ನಾವು ಮಾತಾಡ್ಕೊಡ್ಲಿಲ್ಲ. ಅಂದರೆ discuss with the common man, ಪ್ರಾಬ್ಲಮ್ಗಳು solve ಮಾಡಬೇಕು. ಅದಕ್ಕೆ ನಾನು ಅವ್ರು ನಿನ್ನೆ ಏನು ಹೇಳ್ಯಾರ ಅದಕ್ಕೆ ತರಾತುರಿಯಲ್ಲಿ ನಾನು ಇವತ್ತು ಊರಿಂದ ಬಂದಿದ್ದೇನೆ, ನಾನು ಮೀಡಿಯಾದಾಗ ನೋಡಿದೆ. ಅದಕ್ಕೆ ನಾನು ಮತ್ತೊಮ್ಮೆ ನಿಮ್ಮ ಮುಖಾಂತರ ಅವ್ರಿಗೆ ಹೇಳ್ತೀನಿ, ಇಲ್ಲಿ ಬರೀ ಡಿಸ್ಕಸ್ ಮಾಡೋಣ, ಜನರಿಗೆ ಗೊತ್ತಾಗಲಿ, ಸತ್ಯತೆ ಗೊತ್ತಾಗಲಿ, ಸತ್ಯತೆ ಗೊತ್ತಾಗ್ಬೇಕು. ಸತ್ಯತೆ ಮಂದಿಗೆ ಹೆಂಗೆ ಎಲೆಕ್ಷನ್ದಾಗ ಒಂದು ತಿಂಗಳದಾಗ ಉಸ್ತುವಾರಿ ಮಂತ್ರಿ, ಬೀದರ್ ನಮ್ಮದು ರಾಯಚೂರು ಉಸ್ತುವಾರಿ ಮಂತ್ರಿ, AICC ಅಧ್ಯಕ್ಷರು ಎಲೆಕ್ಷನ್ದಾಗ ಇಲ್ಲೇ ಟೈಮ್ ತೆಗೆದ್ರು ಅವರು. ಎಲೆಕ್ಷನ್ ಗೆದ್ದದೊಂದೇ ಉದ್ದೇಶ ಇತ್ತು ಅವರು. ಅದಕ್ಕೆ ನಾನು ಕಾಂಗ್ರೆಸ್ ಅಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ನಿಮ್ಮ ಮುಖಾಂತರ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ, ಅವ್ರು ಬರಬೇಕು, ಇದು ಡಿಸ್ಕಸ್ ಮಾಡೋಣ. ಮತ್ತು ನೀವು ಇದ್ದ ಸತ್ಯತೆ ಬರೀರಿ, ನಮ್ಮ ನ್ಯೂನತೆನೂ ಬರೀರಿ, ಅವ್ರ ನ್ಯೂನತೆನೂ ಬರೀರಿ. ಸುಮ್ಮನೆ ಮಂದಿಗೆ ಪ್ರತಿ ಸಲ ಅದು ಒಂದೇ ಮಾತು ಹೇಳ್ಕೋತ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಇದು Railway division ಆಗ್ಯದ ಸರ್.
Thank you.
ತಮ್ಮ ಟೈಮ್ನಲ್ಲಿ ರೈಲ್ವೆ ಡಿವಿಷನ್ ಆಫೀಸ್ ಇರ್ಬೇಕಂತ ಮೊದಲು ಆಗಿತ್ತು.
ಡಿವಿಷನ್ ಆಯಿತು, ಒಂದೊಂದು ತಾಲೂಕು ಸೆಲೆಕ್ಟ್ ಆಗಿತ್ತು, ಅದಂತೂ ಹಂಗೆ ಉಳ್ದದ.
ರೈಲ್ವೆ ಡಿವಿಷನ್ ಕಲ್ಮಾಡಿಯವ್ರ ಹೆಸರು ಕೇಳಿ, ಕಲ್ಮಾಡಿಯವರು, ಸುರೇಶ್ ಕಲ್ಮಾಡಿಯವರು, ಅವ್ರು ರೈಲ್ ಮಂತ್ರಿ ಇದ್ದಾಗ ಕೇವಲ 2 ತಿಂಗಳದಾಗ ರೈಲ್ ಡಿವಿಷನ್ ಮಾಡ್ಯಾರ. ನಮ್ಮ ಮನೇಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ 10 ತಿಂಗಳಿದ್ರು ರೈಲ್ವೆ ಮಂತ್ರಿ. ನಾನು ಅವ್ರ ಜೊತೆ MLA ಇದ್ದೆ. ಅವು ಮಾಡ್ಬೋದಾಗಿದ್ದು 2 ತಿಂಗಳಲ್ಲಿ. ಲಾಸ್ಟಿಗೆ ಬಜೆಟ್ನಾಗ ಅನೌನ್ಸ್ ಮಾಡಿ ಹೋಗ್ಯಾರ. ಅದಕ್ಕೆ ಫುಲ್ ಪ್ರೊಸೀಜರ್ ಮಾಡಿದ, ಪ್ರೊಸೀಜರ್ ಮಾಡಿ ಆಮೇಲೆ ನೀವು floor leader, leader of opposition ಅಲ್ಲ, ಪಾರ್ಲಿಮೆಂಟ್ದಾಗ ಫ್ಲೋರ್ ಲೀಡರ್ ಆಗಿದ್ರಿ. ಕಾಂಗ್ರೆಸ್ ಅಪೋಸಿಷನ್ ಸ್ಥಾನವೂ ಕೊಟ್ಟಿರಲಿಲ್ಲ. 5 ವರ್ಷ ಇದ್ದೀರಿ. ಒಮ್ಮೆ ಆದರೂ ನೀವು ಪಾರ್ಲಿಮೆಂಟ್ದಾಗ ರೇಲ್ ಡಿವಿಷನ್ ಬಗ್ಗೆ ರೇಟ್ ರೈಸ್ ಮಾಡಿರೋ ಮಾತುಗಳು ಒಮ್ಮೆ ಆದರೂ ಡಿಸ್ಕಷನ್. ಇವರ ಶಾಡೋ ಪ್ರೈಮ್ ಮಿನಿಸ್ಟರ್ ಅವಾಗ ಕೆಲಸ ಮಾಡಿದ್ರೆ ಅವಾಗ ಏನಾದ್ರು ಪ್ರೋಗ್ರೆಸ್ ಆಗ್ಬೇಕು. 5 ವರ್ಷ ಗ್ಯಾಪ್ ಆದಮೇಲೆ ಈಗ ಅದರ ಸಾಕಷ್ಟು ಕರೆಸ್ಪಾಂಡೆನ್ಸ್ ಆಗ್ಯದ. ಅದ್ರ ಬಗ್ಗೆ ಅದು ಈಗ ಚರ್ಚೆ ಈಗ ಅವರು ಪವರ್ನಾಗಲ್ಲ, ಈಗ ಮಾಡಲಿ, ಅವ್ರು ಹೋಗಿ ಮಾತಾಡಲಿ.
ಯಾದವ್ ಸಾಬ್ರೆ,
51% ಶೇರ್ ಕರ್ನಾಟಕ ಗೌರ್ಮೆಂಟ್ದು, 49% ಶೇರ್ ಡೆಲ್ಲಿ ಸರ್ಕಾರದ್ದು.
ಕರೆಕ್ಟ್. ಹಾಂ,
ಸ್ಪೆಷಲ್ ಪರ್ಪಸ್ ವೆಹಿಕಲ್ ಮಾಡ್ಯಾರ. ಬಜೆಟ್ ಇವ್ರು ಕೆಲಸ ಮಾಡಿ ಪ್ರೋಗ್ರೆಸ್ ತೋರಿಸಿ ಅಲ್ಲಿಂದ ಬಜೆಟ್ ತೊಗೋಬೇಕು.
ಸೆಂಟ್ರಲ್ ಗೌರ್ಮೆಂಟ್ ಲೆಟರ್ ಹಾಕ್ತಿರಲ್ಲ, ಮತ್ತೆ ಇಲ್ಲಿ ನಿಮ್ಗೆ ಕೋಆಪರೇಷನ್ ಸಿಗಲ್ಲಾಗ್ಯದ ಮತ್ತೆ.
ಭಾಳಷ್ಟು ಮೀಟಿಂಗ್ ಅದು ಕಂಪ್ಲೀಟ್ ಅವ್ರು ರೆಗ್ಯುಲರ್ ನಮ್ಗೆ ರಿಮೈಂಡರ್ ಹೋಗ್ಲಿಕ್ಕತ್ತದ, ಕರೆಸ್ಪಾಂಡೆನ್ಸ್ ಮಾಡ್ಲಿಕ್ಕತ್ತಾರ. ನೀರಿನ ರೇಟ್ ಏನು ಕ್ಯಾಬಿನೆಟ್ ಮುಂಚೆ ಕ್ಯಾಬಿನೆಟ್ದಾಗ ಏನು ಡಿಸ್ಕಷನ್ ಆಗಿತ್ತು, ಡಿಸೈಡ್ ಆಗಿತ್ತು, ಆ ರೇಟನ್ನು ಚೇಂಜ್ ಮಾಡಿ ಮತ್ತು ಪ್ರಯತ್ನ ಮಾಡಿ ಅದು ಸ್ವಲ್ಪ 6 ತಿಂಗಳು ಕಳೆದವರು ಅವರು. ಆಮೇಲೆ ಒಂದು ಹೆಸರು ಚೇಂಜ್ ಮಾಡ್ಲಿಕ್ಕೆ PM ಮಿತ್ರ ಪಾರ್ಕ್ದು ಕರ್ನಾಟಕ ಅಟ್ಯಾಚ್ ಮಾಡಲಿಕ್ಕೆ ಅದಕ್ಕೆ 3-4 ತಿಂಗಳು ಟೈಮ್ ತೊಗೊಂಡಾರ. ನಾನೇ ಹೋಗಿ ಅದನ್ನು ಮಾಡಿದೆ. ಆಮೇಲೆ ನಾವು ಅವ್ರ ಜೊತೆ ಬರ್ತೀವಿ, ಕಲ್ತು ಕೆಲಸ ಮಾಡೋಣ. ಯಾಕಂದ್ರೆ ಅಲ್ಟಿಮೇಟ್ಲಿ ಯಾರು ಇಲ್ಲಿ ದುಡಿಲಿಕ್ಕೆ ಹೋದವ್ರು ಹೋಗೋರು ಹಿಂದುಳಿದವರು, ದೀನ ದಲಿತರು. ಈ ವಿಶೇಷ ಪ್ರೋಗ್ರಾಮ್ ಅವ್ರ ಸಲುವಾಗಿ ಮಾಡಿದದ. ಇವತ್ತು ಗುರುಮಿಟ್ಕಲ್ ಕ್ಷೇತ್ರ ಆಗಲಿ, ಚಿಂಚೋಳಿ ಆಗಲಿ, ಚಿತ್ತಾಪುರ ಆಗಲಿ, ಅವ್ರಿಗೆ ವಲಸೆ ಹೋಗಬಾರ್ದು, ಅವ್ರಿಗೆ ಒಂದು ಪ್ರೋಗ್ರಾಮ್ ಕೊಡ್ಬೇಕಂತೇಳಿ ಒಂದು ದೊಡ್ಡ ಕಾರ್ಯಕ್ರಮ ಅದನ್ನು ಮಾಡ್ಯದ. ಅದನ್ನು ನೀವು ಮಾಡ್ರಿ. ನಾವು ಈ ಅಭಿವೃದ್ಧಿ ಸೊಲ್ಲಾಗ ನಾವು we have no difference. ಬೇರೆ ನಮ್ಮ ಬೇರೆ ಇದ್ರಲ್ಲಿ ನಮ್ದು ನಾವು ಇದು ಲೆಕ್ಕ ಇದು ಮಾಡೋ. ಪೆಂಡೋರಾ ಬಾಕ್ಸ್ ಓಪನ್ ಆಗ್ತದೆ. ನಾ ಬಾಯಿ ಮುಚ್ಚಿನ ಇಲ್ಲಿ ಕೇಳ್ರಿ, ಬರೀ ಸೇಡ ಆಳಂದಲ್ಲ, SITದವರು ಗುಲ್ಬರ್ಗ ನಾರ್ತ್ ಹೋಗ್ಬೇಕು.
ವೆರಿಫೈ ಮಾಡಲಿ, ಎಷ್ಟು ಬೋಗಸ್ ಓಟ್ ಆಗ್ಯಾವ, ಎಷ್ಟು ರೆಕಾರ್ಡ್ ಅದ, ಏನೇನು ಆಗ್ಯದ. 1200ಕ್ಕಿಂತ ಜಾಸ್ತಿ ಇದ್ರೆ ಎರಡನೇ ಬೂತ್ ಮಾಡಬೇಕು. ನಾ ಕೆಲವು ಕ್ಷೇತ್ರದಲ್ಲಿ ಫೋನ್ ಮಾಡಿ ಇಲ್ಲಿ 1400 ಮಂದಿ ಒಂದೇ ಬೂತ್ದಾಗಾರ, ಅವ್ರ ಲೈನ್ದಾಗ ಎರಡು ಲೈನ್ ಮಾಡ್ಯಾರ, ಒಂದು ಲೈನ್ ಸ್ಲೋ ನಡೆದ, ಒಂದು ಲೈನ್ ಫಾಸ್ಟ್ ನಡೆದ. ಅವ್ರು ನನ್ನ ಫೋನಾಗ ಹೇಳ್ತಾರೆ ಅದು ಸಾಧ್ಯ ಇಲ್ಲ, 1200ಕ್ಕಿಂತ ಜಾಸ್ತಿ ಅಂತೇಳಿ. 1400 ಓಟು ಇದ್ದಿದ್ದು ಅವ್ರಿಗೆ ಭಾಳಷ್ಟು.
ನೀವ್ ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ? ಇವಾಗ ಬಿ.ಆರ್. ಪಾಟೀಲ್ ಆಳಂದಾಗ ನಡೆದ ಅಂತ ಹೇಳಿ ಈಗ ನೀವು ನಾರ್ತ್ ಆಗಸ್ಟ್ ಬಂದ್ ಸರ್, MP ಎಲೆಕ್ಷನ್ದಾಗ ಒಂದೊಂದು 97% ವೋಟ್ ಆಗ್ಯದ ಬೂತ್ನ್ಯಾಗ, ಕಲಬುರಗಿ ನಾರ್ತ್ ಪರ್ಟಿಕ್ಯುಲರ್.
ಹೌದು. ಹ್ಞೂ
ಆ ಬಗ್ಗೆ ನೀವು ಯಾಕೆ ದೂರು ಕೊಟ್ಟಿಲ್ಲ ಅಂತ ಅದು.
ನೀವು ಈಗಾಗಲೇ ನಾವು ದೂರು ಕೊಟ್ಟಿದ್ದದ ದಾಖಲಾತ್ ನಂಬಲ್ಲವ.
ಆ ದೂರಿಗೆ
ಇವನ್ ಡೆಲ್ಲಿ SITದಲ್ಲ, ಅವ್ರು ಹಿಂದೆ ಬೇರೆ ಕ್ವಶನ್ ಕೇಳಿದ್ರು.
ಅವ್ರು ದೂರು ಕೊಟ್ಟಿಲ್ಲ, ಕೊಟ್ಟಿಲ್ಲ, ಏನು ರೆಸ್ಪಾನ್ಸ್ ಇಲ್ಲ. ನಿಮ್ದೇ ಕೈಯಾಗ ಚುನಾವಣೆ ಆಗಿ ನಿಮ್ಗೆ ಇರೋದಲ್ಲ, ನಿಮ್ಮ ಕೈಯಾಗ ಸೆಂಟ್ರಲ್ ಗೌರ್ಮೆಂಟ್ ಕೈಯಾಗ ದೂರು ಕೊಟ್ಟಿರಂದ್ರ ಚುನಾವಣೆ.
ಗ್ರೇಟ್ ರಾಜ್ ಕಮಲ್ ಸರ್ಕಸ್ ಇವಾಗ ನಿಮ್ಮ ಕಲಬುರಗಿ ನಗರದಲ್ಲಿ. ನಿಮ್ಮ ಕಲಬುರಗಿಯಲ್ಲಿ ಮೊದಲ ಬಾರಿಗೆ ಬಂದಿರುವಂತಹ ಗ್ರೇಟ್ ರಾಜ್ ಕಮಲ್ ಸರ್ಕಸ್ ದೇಶ ವಿದೇಶ ಪ್ರದರ್ಶನ ಮಾಡಿ ನಂತರ ನಮ್ಮ ಕಲಬುರಗಿಯಲ್ಲಿ ಪ್ರತಿದಿನ 3 ಆಟಗಳು ಪ್ರದರ್ಶನ ಮಾಡಲಿದೆ. ಚೈನಾ, ನೇಪಾಳ್, ಅಸ್ಸಾಂ ಮತ್ತು ಮಣಿಪುರಗಳಿಂದ ಬಂದಿರುವ ಮಹಿಳೆಯರು ಹಾಗೂ ಪುರುಷರು ಸರ್ಕಸ್ ಕಲಾವಿದರಾಗಿದ್ದಾರೆ. ಹಾಸ್ಯ ಜೋಕರ್ಗಳಿಂದ ಕಾಮಿಡಿಯನ್ ಶೋ ನಡೆಯಲಿದೆ. ಕಾರ್ ಪಾರ್ಕಿಂಗ್ ಜೊತೆಗೆ ಕ್ಯಾಂಟೀನ್ ಸೌಲಭ್ಯ ಕೂಡ ಕಲ್ಪಿಸಲಾಗಿದೆ. ಮೊದಲನೇ ಆಟ ಮಧ್ಯಾಹ್ನ 1 ಗಂಟೆಗೆ, ಎರಡನೇ ಆಟ ಸಂಜೆ 4 ಗಂಟೆಗೆ, ಮೂರನೇ ಆಟ ಸಾಯಂಕಾಲ 7 ಗಂಟೆಗೆ. ಶನಿವಾರ ಮತ್ತು ರವಿವಾರ ಸ್ಪೆಷಲ್ ಶೋ ಬೆಳಗ್ಗೆ 10:30ಕ್ಕೆ. ಮತ್ತ್ಯಾಕೆ ತಡ? ನಿಮ್ಮ ಕುಟುಂಬದೊಂದಿಗೆ ಇಂದೇ ಸರ್ಕಸ್ ನೋಡಲು ಬನ್ನಿ. ಸ್ಥಳ ಖರ್ಗೆ ಪೆಟ್ರೋಲ್ ಬಂಕ್ ಹತ್ತಿರ, ಸೇಡಂ ರಸ್ತೆ, ಕಲಬುರಗಿ. ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ 75%ರಷ್ಟು ಡಿಸ್ಕೌಂಟ್ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ ಕಲಬುರಗಿ ನಗರದಲ್ಲಿ. ನಮ್ಮಲ್ಲಿ 0% ಇಂಟ್ರೆಸ್ಟ್ ನಲ್ಲಿ ಬಜಾಜ್ ಫೈನಾನ್ಸ್ ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಈ ಧಮಾಕ ಆಫರ್ ನವೆಂಬರ್ 2ರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9972945185ಗೆ. ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ?
ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalaburagi. Mobile number 9036287270 ಮತ್ತು 9980234370.